ಹಾಯ್ ರೀ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಸ್ವಲ್ಪ ಎದೆ ಏನಂದ್ರೆ ಭಾರ ದಮ್ ಹತ್ತಿದ್ರಂಗೆ ಅನ್ಸುತ್ತೆ ನೋಡ್ರಿ, ಹಂಗಂತ ಅನ್ಸಕತ್ತೈತಿ. ಮಾತು ಮಾತಾಡಿದ್ರೆ ನಾ ಉಸುಲು ಹಿಡ್ಕೊಂಡು ಅನ್ಸಕತ್ತೈತಿ. ಸೊ ಬರ್ರಿ ಈ ವಿಡಿಯೋನ ಶುರು ಮಾಡೋಣ ಅಂತ. ವಿಡಿಯೋನ ಕೊನೆವರೆಗೂ ನೋಡ್ರಿ, ಸಪೋರ್ಟ್ ಮಾಡಿರಿ. ಸೊ ಬರ್ರಿ, ರುಟೀನ್ ಚಾಲೂ ಆಗೈತಿ. ಹೆಂಗಿರುತ್ತೆ ಇವತ್ತಿನ ದಿನ ಈ ವಿಡಿಯೋದೊಳಗೆ ಶೇರ್ ಮಾಡ್ಕೋತೀನಿ. ಬಾಂಡೆಗಳು ಸ್ವಲ್ಪ ಅದಾವ್ರಿ, ಇಲ್ಲಿ ತಂದಿಟ್ಟಿನಿ. ಸೊ ಮಗ ಸಾಲಿಗೆ ಹೋದಾನ ಮುಂಜಾನೆ, ಯಜಮಾನ್ರು ಡ್ಯೂಟಿಗೆ ಹೋದ್ರೆ. ಇವು ತಿಕ್ಬೇಕಂದೆ, ಯಾಕೋ ಇವತ್ತು ಮಂದಗತಿ ಒಳಗನೆ ಕೆಲಸ ಸ್ಟಾರ್ಟ್ ಆಗೈತೆ ರೀ ಎದ್ದಾಗಿಂದ. ಅದಕ್ಕೆ ನಾಷ್ಟ ಗಿಷ್ಟ ಎಲ್ಲನೂ ಆಗೈತಿ. ಇನ್ನು ಮಗಳಿಗೆ ಬುತ್ತಿ ಇಷ್ಟು ಮಾಡಿದ್ನಿ ಅಂದ್ರೆ ನಿಶ್ಚಿಂತ ಆಗತ್ತೆ ರೀ. ಅದಕ್ಕಂತೇಳಿ ಅದನ್ನ ಮೊದಲು ಮಾಡಿದ್ರಾಯ್ತು. ಬಾಂಡೆ ಹೋಗೋಣೇನ್ರಿ ನಿಧಾನ ಶುರು ಮಾಡ್ಕೊಂಡ್ರಾಗತ್ತಂತೇಳಿ. ಜೊತೆಗೆ ಮತ್ತು ಮನೆ ಕಡೆ ಕೆಲಸ ಇನ್ನೂ ಅದಾವ್ರಿ ಬಾಕಿ. ಇಲ್ಲ ಎಲ್ಲ ಆಗೈತೆ ಅನ್ಕೋತ ಅನ್ಕೋತಂದ್ರೂ ಇನ್ನೂ ಏನೋ ಮನೆ ಓಪ್ಲಿಂಗ್ ಆಗೋವರೆಗೂ ಕೆಲಸ ಇದ್ದೇ ಇರ್ತಾವ. ಸೊ ಹಾಗಾಗಿ ಮತ್ತು ಆ ಕಡೆಗೆ ಹೋಗೋದನ್ನು ಕೂಡ ಐತ್ರಿ. ಯಜಮಾನ್ರು ಫೋನ್ ಹಚ್ಚಿ ಹೇಳ್ತೀನಿ ಅಂತ ಹೇಳ್ಯಾರ, ನೋಡ್ಬೇಕು. ಹ್ಞೂ ಅಂತಂದ್ರೆ ಮತ್ತು ಆ ಕಡೆಗೂ ಹೋಗ್ಬೇಕು. ಅದಕ್ಕಂತೇಳಿ ನನಗೆ ಹೆಂಗಾಗುತ್ತಾ ಹಂಗಂಗೆ ಅನುಕೂಲ ಆದಂಗೆ ಕೆಲಸಗಳು ಮಾಡ್ಕೋತೀನಿ. ಬಾಂಡೆ ಒಗ್ಗರಣೆ ಮಾಡ್ಕೋತ ಕೂತ್ನಂದ್ರೆ ಮತ್ತೆ ಡಬ್ಬಿ ಮಾಡಕ್ಕೆ ಹಿಂದಗಡೆ ಗಡಿಬಿಡಿ ಆಗತ್ತೆ ರೀ. ಯಾಕಂದ್ರೆ ಸ್ವಲ್ಪ ಕೆಲಸ ಸ್ಲೋನೇ ಅಂತ ಅನ್ಸಕತ್ತೈತಿ ಇವತ್ತು. ಹಾಗಾಗಿ ಏನೋ ಚಾ ಪುಡಿದು ಮಿಸ್ಟೇಕ್ ಆಗಿರ್ಬೋದು ರೀ ಫ್ರೆಂಡ್ಸ್. ಮೊನ್ನೆ ಈ ಒಂದು ತಿಂಗಳಾಯ್ತು ಇಲ್ಲಿ ಲೂಸ್ ಚಾ ಪುಡಿ ನೋಡ್ರಿ, ನನಗೆ ಅದು ಎದೆ ಉರಿ ಅದು ಜಳ ಜಳ ಆದಂಗಾಗಿ ಅದ್ರದ್ದೇ ಫಾಲ್ಟ್ ಆಗಿರ್ಬೋದು ಅಂತ ಅನ್ಕೋತೀನಿ. ಸೊ ಹಾಗಾಗಿ ಸ್ವಲ್ಪ ಬಿಸಿ ನೀರದೆಲ್ಲನೂ ಕೂಡ ಕುಡ್ದೀನಿ ರೀ. ಇವಾಗ ನೋಡ್ಬೇಕಾ, ಸ್ವಲ್ಪ ಸಾದೆ ಕೆಲಸ ಮಾಡ್ಕೊಳಕತ್ತೀನಿ. ಬಾಂಡೆ ಬಿಟ್ರೆ ಸಂಜೆ ಮಾಡೋನು ಮಾಡ್ಕೋಬೋದು ಒಗ್ಯಾಣ ಬಾಂಡೆ ಅದಕ್ಕಂತೇಳಿ. ಸೊ ಇವಾಗ ಮಗಳಿಗೆ ಬುತ್ತಿ ಮಾಡೋಣ ಅಂತ ಏನು ಮಾಡ್ತೀನಿ ನೋಡೋಣ ಬರ್ರಿ. ನೀರು ಮಾಮೂಲಿ ಇದ್ದೇ ಇರ್ತಾವೆ ನೋಡ್ರಿ ಇವು ನೀರು. ಎನಿ ಟೈಮ್ ನಮ್ಗೆ ನಮ್ಮ ಜೊತೆಗೆ ಇರ್ಬೇಕ್ರಿ ಇದು. <laughs> ಇದಿರ್ಲಿಕ್ಕಂದ್ರೆ ನಡೆಯಂಗೇ ಇಲ್ಲ. ನಮ್ಮ ತುಳಸಿ ಗಿಡನೂ ತೋರ್ಸಾಯ್ತಿ ನೋಡ್ರಿ ನಿಮ್ಗೆ, ಚೆನ್ನಾಗಿ ಚಿಗಕತ್ತೈತಿ ನೋಡ್ರಿ. ಖುಷಿ ಅಂತ ಅನ್ಸುತ್ತೆ ನನಗಂತ್ರೂ, ಭಾಳನೇ ಖುಷಿ ಅಂತ ಅನಿಸ್ತೈತಿ. ಪಾಸಿಟಿವ್ ಎನರ್ಜಿ ಕೊಡ್ತೈತಿ ನೋಡ್ರಿ. ಎದ್ದುಗುಟ್ಟನೆ ಈ ಗಿಡ ಕಾಣಿಸ್ತೈತಿ, ಖುಷಿ ಅನ್ಸುತ್ತೆ ನನಗಂತ್ರೂ. ಮತ್ತು ಹಂಗೆ ಅದೊಂಥರ ಲಕ್ಷ್ಮಿ ಕಳೆ ಮತ್ತು ಲಕ್ಷ್ಮಿನೇ ಬಿಡ್ರಿ ತುಳಸಿ ಅಂತಂದ್ರೂ ಕೂಡ. ಸೊ ಹಾಗಾಗಿ ಬಾಕಲಿ ಎದುರುಗಡೆನೇ ಇಲ್ಲಿ ಇಟ್ಟಿದ್ದೀನಿ ರೀ. ಎದ್ದ ತಕ್ಷಣ ಇದೇ ನೋಡಿದ್ರೆ ಒಂಥರ ಖುಷಿ ಕೊಡುತ್ತಂತೇಳಿ. ಸೊ ಇದು ಇಂಡಿಕಲ್ ರೀ, ಯೂಸ್ ಮಾಡೋದೇ ಐತಿ, ಬಟ್ ಕೆಳಗಡೆ ಇಟ್ಟಿದ್ದೆ ಮೊದಲ. ಸೊ ಇವಾಗ ಮ್ಯಾಗ ಇಟ್ಟಿನಲ್ಲೇ ಒಂದಿಕೆಯಾಗಿ ಸೈಡಿಗೆ ಕುಂಡಿರ್ತದಂತೇಳಿ. ಸೊ ಇದ್ರ ಕೂಡ ಕಲ್ಲು ಏನಿರುತ್ತೆ ನೋಡ್ರಿ, ಅದನ್ನ ಕಲ್ಲು ಅಲ್ಲಿ ಬೆಳ್ಳುಳ್ಳಿ ಕುಟ್ಟಕ್ಕೆ ಯೂಸ್ ಮಾಡ್ತೀನಿ ಗ್ಯಾಸ್ ಕಟ್ಟಿ ಮ್ಯಾಗ. ಕೆಲವ್ರು ಅಂತಾರೆ ಅದನ್ನು ಅಗಲ್ಸ್ಬಾರ್ದ್ರಿ ಅಂತೇಳಿ. ಹೌದ್ರಿ, ಅದು ಖರೇನೇ ಐತಿ. ಬಟ್ ಇದನ್ನು ತೊಳೆದು ಮಾಡಿ ಯೂಸ್ ಮಾಡ್ತೀನಿ ಮತ್ತೆ ಹೊಳ್ಳಿ. ಸೊ ಇದು ಭಾಳ ದಿನ ಆಯಿತು ಹಂಗೆ ಬಿಟ್ಟು ನೋಡ್ರಿ. ಯಾಕಂದ್ರೆ ಇಲ್ಲಿ ಗ್ಯಾಸ್ ಕಟ್ಟಿ ಮ್ಯಾಗಿದು ಜಾಗ ಇಡ್ಸಂಗಿಲ್ಲ, ಅಡುಗೆ ಮನೆ ಕಡಿಮೆ ಜಾಗ, ಅದಕ್ಕಂತೇಳಿ ಕಾಲು ಜರಿತಿದ್ದು ನೋಡ್ರಿ ನಾನು. ಸಾವಕಾಶ ಬರ್ಬೇಕಿವ ಅದಕ್ಕಂತೇಳಿ ಹುಡುಗದ್ರಿ, ಮತ್ತೇನಿಲ್ಲ, ಮಕ್ಕಳೆಲ್ಲ ಆಡ್ತಿರ್ತಾವ ಅಂತೇಳಿ. ಏನೋ ಹೇಳಕ್ಕೆ ಹೋದ್ ನೋಡ್ರಿ, ತಲೆಯಾಗ ಹೋಗ್ಬಿಡ್ತು.
ಇಲ್ಲಿ ಇವ ಕಟ್ಗೆ ಕಟ್ಗೆ ಎಡವಟ್ಟ ಕೆಲಸ ಆಗಾಕತ್ತೈತಿ ಇವತ್ತಂತ್ರ ಎದ್ದಾಗಿಂದ. ಕಟ್ಗೆ ಒಲೆ ಹಚ್ಚೆಲ್ಲ ಇಲ್ಲಿವರೆಗೆ ರೆಸಿಪಿ ಮಾಡ್ತಿದ್ದೆಲ್ಲ, ಅವಾಗ ಭಾಳ ಯೂಸ್ ಆಕೈತ್ರಿ, ಈಗ ಯೂಸ್ ಆಗಲ್ಲಾಗೈತಿ, ಹಂಗಾಗಿ ಇಟ್ಟಿನಿ. ಒಳಗೆ ಒಳಗೊಂಬರ್ರಿ. ಮಗಳು ಎಲ್ಲ ನಾಷ್ಟ ಮಾಡ್ಯಾಳ್ರಿ, ಈಗ ಈಕಿನ ತಯಾರು ಮಾಡ್ಬೇಕು. ಈ ಸದ್ಯಕ್ಕೆ ಏನು ಮಾಡ್ತೀವಿ ಗೊತ್ತಾ? ನೀ ನೀರು ಕದಾವ, ಮೈ ತಕೋ. ಹಾಂ, ಹಂಗೆ ರೀ. ಬೆಂಡೆಕಾಯಿ ನೋಡ್ರಿ, ಬೆಂಡೆಕಾಯಿ ತೊಳೆದು ಇಟ್ಟಾಳ ಮಗಳು. ತೊಳೆಯವ ಅಂದೆ, ಮೊನ್ನೆ ಒಂದು ಅರ್ಧ ಮಾಡಿದ್ದೆ, ಇನ್ನೊಂದು ಅರ್ಧ ಉಳ್ದವ. ಸೊ ತೊಳೆದು ಇಲ್ಲಿ ಇಟ್ಟಾಳ ನೋಡ್ರಿ. ಕಾಟನ್ ಅರ್ವಿ ಬೇರೆ ಏನೂ ಸಿಕ್ಕಿಲ್ಲ ಮಗಳಿಗೆ, ಇದ್ರ ಮ್ಯಾಗ ಹಾಕ್ಯಾಳ. ಒಗ್ದಿದ್ದೈತ್ರಿ ಇದು ರುಮಾಲ. ಇದಿಷ್ಟು ಒರೆಸ್ಕೊಂಡು ಮಗಳು ಪೂರ್ತಿಯಾಗಿ ಇಷ್ಟು ಬೆಂಡೆಕಾಯಿ ಆಗುತ್ತೆ ನೋಡ್ರಿ. ಉಳ್ದಿದ್ದು ಮತ್ತೆ ಏನರ ನಾನು ನಮ್ಮ ಸಂಬಂಧ ಮಾಡ್ಕೋಬೇಕಾ, ನೋಡ್ತೀನಿ ಏನೈತಿ ಏನಿಲ್ಲ ಫ್ರಿಜ್ನ್ಯಾಗ ಅಂತೇಳಿ. ನೀರು ಕದ ಹೋಗ್ಸ್ನಿ. ಸಬ್ಬಸ್ಗಿ ಪಲ್ಯ ಐತೆ ನೋಡ್ರಿ, ಅದಕ್ಕಂತೇಳಿ ಮಗಳಿಗೆ ಬುತ್ತಿಗೆ ಬೆಂಡೆಕಾಯಿ ಮಾಡಿದ್ನಂದ್ರೆ ನಮ್ಗೆ ಸಬ್ಬಸ್ಗಿ ಪಲ್ಯ ಮಾಡ್ಕೊಂಡ್ರೆ ಆಯಿತು ಅಂತೇಳಿ. ಈಗ ಇದನ್ನು ಸ್ವಲ್ಪ ಚಲೋತ್ನ್ಯಾಗ ಇದು ಇದನ್ನೇ ಐತ್ರಿ. ಇವು ಒಮ್ಮೆ ಮೊಬೈಲು ಬ್ಲರ್ ಬ್ಲರ್ ಬಂದಂಗೆ ಆತೈತೆ ನೋಡ್ರಿ, ಯಾಕನ. ಇದನ್ನು ಚಲೋನೇ ಐತ್ರಿ, ಅಂದ್ರೂ ಸ್ವಲ್ಪ ಕಟ್ ಮಾಡಿ ಮತ್ತೊಂದು ಸರಿ ತೊಳಿತೀನಿ ರೀ. ತೊಳೆದು ಪಲ್ಯ ಮಾಡಿಬಿಡಮಂತ್ರಿ, ಸಬ್ಬಸ್ಗಿ ಪಲ್ಯ ಮಸ್ತ್ ಆಗುತ್ತೆ. ಇಲ್ಲಿ ನೋಡ್ರಿ, ಸದ್ಯಕ್ಕೆ ನಾನು ಹೆಸ್ರು ಬೇಳೆ ರೀ, ಹೆಸ್ರು ಬೇಳೆ ಲಗುಟು ಕುದೀತಾವ್ರಿ ಫ್ರೆಂಡ್ಸ, ತಡನೂ ಆಗಂಗಿಲ್ಲ. ಮತ್ತು ಒಳ್ಳೇದನ್ನು ನೋಡ್ರಿ, ಅದು ಒಳ್ಳೇದನ್ನ ಆಗ್ತದೆ ರೀ. ಇದೇನು ಕುಕ್ಕರ್ನ್ಯಾಗ ಕೂಗಿಸ್ಬೇಕು ಅನ್ನಂಗಿಲ್ಲ, ಏನಿಲ್ಲ ರೀ. ಓಪನ್ ಇಟ್ರೂ ಲಗುಟ್ ಕುದೀತೈತೆ, ಸ್ವಲ್ಪ ಉಕ್ಕು ಬರ್ತೈತೆ ನೋಡ್ರಿ ಅಷ್ಟೇ. ಮುಂದೆ ನಿಂತು ನೋಡಿದ್ರೆ ನೋ ಪ್ರಾಬ್ಲಮ್ ನೋಡ್ರಿ. ಸೊ ಅದಕ್ಕಂತೇಳಿ ಈಗ ಇದು ಲಗುಟುನ ಆಗುತ್ತೆ ಮತ್ತು ರುಚಿನೇ ಆಗುತ್ತೆ ಅಂತೇಳಿ. ಸಬ್ಬಸ್ಗಿ ಸೊಪ್ಪು ನೋಡ್ರಿ, ಯಾಕೋ ಮೊಬೈಲ್ ಸ್ವಲ್ಪ ಇದು ಆಕತೈತಿ, ಅಪ್ಡೇಟಾರ ಕೊಡ್ಬೇಕು ನೋಡ್ತೀನಿ. ಸೊ ಸಬ್ಬಸ್ಗಿ ಸೊಪ್ಪನ್ನು ಸ್ವಚ್ಛಗ ತೊಳ್ಕೊಂಬಂದು ನೋಡ್ರಿ, ಇದನ್ನ ಈಗ ಕಟ್ ಮಾಡ್ಕೋಬೇಕಾ. ಸೊ ಇದು ಇಷ್ಟು ಕುದಿಲ್ರಿ, ಅಷ್ಟರೊಳಗೆ ಚಪಾತಿ ಮಾಡ್ಕೊಂಬಿಡ್ತೀನಿ ಪಟ ಪಟ. ಬಿಸಿ ಬಿಸಿ ಚಪಾತಿ ಮೆತ್ತಗೆ ರೆಡಿ ಆಗ್ಯಾವ ನೋಡ್ರಿ. ಸೈಡಿಗೆ ಇಟ್ಕೊತೀನಿ ಅವನ್ನ. ಹಂಗೆ ಈ ಕಡೆ ಕಡೆಗೆ ಎಣ್ಣೆ ಹಾಕಿಟ್ಟಿನಿ, ಜೊತೆಗೆ ಸಬ್ಬಸ್ಗಿ ಸೊಪ್ಪನ್ನು ಈಗ ಕಟ್ ಮಾಡ್ತೀನಿ ನೋಡಿರಿ. ಹೆಸರು ಬೇಳೆನೂ ಕೂಡ ಕುದ್ದಾವ್ರಿ ಭಾಳ. ಒಂದು ಉಗಿ ಕುದ್ದಂಗೆ ಆದಂಥ ಟೈಮ್ದೊಳಗೆ ಬಂದ್ ಮಾಡಿಬಿಡ್ತೀನಿ. ಒಂದು 5 ನಿಮಿಷ ನೆಂದು ಬಿಡ್ತಾವ್ರಿ. ಇನ್ನು ಬಡ ಬಡ ಕಟ್ ಮಾಡ್ಕೋಬೇಕು. ಗಡಿಬಿಡಿ ಕೆಲ್ಸಿನೊಳಗೆ ಬೆಳ್ಳುಳ್ಳಿ ಸುಲೋದನೇ ಒಂದು ದೊಡ್ಡ ಟಾಸ್ಕ್ ನೋಡ್ರಿ. ಮೊನ್ನೆ ಸುಲ್ದಿದ್ದು ಎಷ್ಟೊತ್ತನ ಸ್ವಲ್ಪ ಅಲ್ಲ ಸ್ವಲ್ಪ ಪೇಸ್ಟ್ ಮಾಡ್ಕೊಂಡೆ ನೋಡ್ರಿ. ಈಗ ಪಲ್ಯಕ್ಕೆ ಬೇಕಲ್ಲ, ಅದಕ್ಕಂತೇಳಿ ಬೆಂಡೆಕಾಯಿಗೆ ಏನು ಬಿಡ್ರಿ, ಉಳ್ಳಾಗಡ್ಡಿ ಹಾಕ್ತೀನಿ. ಇದಕ್ಕೆ ಸಬ್ಬಸ್ಗೆ ಸೊಪ್ಪಿಗೆ ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ರೀ, ಅದಕ್ಕಂತೇಳಿ ಉಳ್ಳಾಗಡ್ಡಿನೇ ಹಾಕ್ಬೋದು. ಪಲ್ಯ ಭಾಳ ಐತ್ರಿ, ಒಂದು ಸೂಡು ದೊಡ್ಡದು ಒಂದು ಸೂಡಿತ್ತು, ಸ್ವಲ್ಪ ಉದ್ರ ಬ್ಯಾಳೆನೂ ಕುದಿಸಿನಲ್ಲ. ಸ್ವಲ್ಪ ಪಲ್ಯ ಕಡಿಮೆ ಇತ್ತಪ್ಪ ಅಂತಂದ್ರೆ ಉಳ್ಳಾಗಡ್ಡಿ ಹಾಕ್ಬೋದು. ಇಷ್ಟು ಬೆಳ್ಳುಳ್ಳಿ ಸುಲ್ಕೋತೀನಿ ನೋಡ್ರಿ, ಘಮ ಘಮ ಅನ್ನಂಗೆ ಪಲ್ಯ ಆಗತ್ತೆ.
ಸಬ್ಸಿ ಪಲ್ಯ ಮಾಡ್ಲೆ ಕೊಡ್ಲೇನು ಬುತ್ತಿಗೆ? ಏನು ಬೆಂಡೆಕಾಯಿನೇ ಮಾಡಲಿ?
ಬೆಂಡೆಕಾಯಿ ಕರ್.
ಬೆಂಡೆಕಾಯಿನೇ ಬೇಕ್ರಿ ಆಕಿಗೆ. ಹೋಲ್ ಆಕಿ ಇನ್ನೊಂದು ನಾಲ್ಕು ಅದಾವ್ರಿ, ಭಾಳ ಇಲ್ಲವು. ಮೊನ್ನೆ ಒಂದು ಸ್ವಲ್ಪ ಮಾಡಿದ್ದೆ. ಆಕಿನ ಪೂರ್ತಿ ಡಬ್ಬಿ ಪೂರ್ತಿ ಆಗುತ್ತೆ, ಅದಕ್ಕಂತೆ ಮಾಡೋದು ನೋಡ್ರಿ. ತಳಗ ನಾಷ್ಟ ಆಗೈತ್ರಿ ಮಗಳದನು. ತಳಗ ಓನರ್ ಆಂಟಿಯವ್ರು ಕಿಶೋರಿಕ್ ಅಂತೇಳಿ ಕರ್ದಿದ್ರಿ ಕಿ ಸ್ನೇಹಾಗ. ಈಗ ಆಷಾಢದಾಗ ಉಣಿಸ್ತಾರೆ ರೀ, ಮಂಗಳವಾರ ಶುಕ್ರವಾರ ಬಾಲು ಹುಡುಗರಿಗೆ. ಅವ್ರು ಏನೋ ತಿನ್ಲಿಕ್ಕಂದ್ರೂ ಒಂದಿಷ್ಟು ಹಾಲಾರ ಕೊಡ್ತಾರ. ಹಂಗಾಗಿ ಕರ್ದಿದ್ರು, ಅಲ್ಲಿ ಹೋಗ್ಯಾಳ, ಹೋಗಿ ಬಂದಾಳ ನೋಡ್ರಿ. ಈಗ ಆಕಿ ತಲೆ ಬಾಚ್ಬೇಕ್ರಿ. ಇನ್ನ ಗೊತ್ತಿದ್ದ ಕೆಲಸ ಆತ, ಅಕ್ಕಿ ತಲೆ ಬಾಚ್ಕೋಬೇಕು. ಬಾಚಿ ನಾನು ಏನೋ ರೆಡಿ ಆಗ್ಬೇಕ್ರಿ, ಮಗನ ಕರ್ಕೊಂಡು ಬರ್ಬೇಕಲ್ಲ ಸಾಲಿಲಿ ಅಂತ.
पप्पा घेऊन येते म्हणले.
ಅಂದರು ಪಪ್ಪ ಅಂದಾರ.
शाळाला सोडताना म्हणले, मीच घ्यायला येतो म्हणून.
ಪಿಲ್ಯಾಗ.
हम्म.
ನೋಡಂದ್ರ ಪಪ್ಪ ಹೋಗಿ ಕರ್ಕೊಂಡ್ ಬರ್ತೇನೆ ಅಂದ್ರೆ ಬೇಷ್ ಆಗತ್ತೆ. ರೆಡಿಯಾಗಿ ಮತ್ತೆ ಹೋಗಿ ಕರ್ಕೊಂಬಂದು ಮತ್ತೆ ಮನ್ಯಾಗ ಕೆಲಸ ಮಾಡಕ್ಕೆ ಬೇಸರ ಆಗತೈತಿ ನೋಡ್ರಿ. ಮಾಡೋಕ್ಕೆಲ್ಲ ದಬ್ಬ ದಬ್ಬ ಒಂದ್ರ ಮ್ಯಾಗ ಒಂದು ಮಾಡಿದ್ರೆ ಆಗ್ಬಿಡುತ್ತೆ, ಇಲ್ಲಿಗೆ ಬೇಸರ ಮತ್ತೆ ಶಿವ. ಸಬ್ಬಸ್ಗಿ ಪಲ್ಯನ ಜಸ್ಟ್ ಹಂಗೆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ಕೊಳತ್ತೀನಿ ರೀ. ಫುಲ್ ರೆಸಿಪಿ ಅಂತೇನು ಅನ್ಕೊಳಕ್ಕೆ ಹೋಗ್ಬೇಡ್ರಿ, ರೂಟೀನ್ದೊಳಗನೆ ಇದೊಂದು ಆ್ಯಡ್ ಆಗುತ್ತೆ ಅಂತೇಳಿ. ನಾನು ಬೆಳ್ಳುಳ್ಳಿ ನೋಡ್ರಿ ಹಿಂಗತ್ತೆ ಸುಲ್ಕೊಂಡು ಚಂದ ಕುಟ್ಕೊತೀನಿ. ಕುಟ್ಕೊಂಡ್ ಮ್ಯಾಗ ಏನೈತಿ, ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋತೀನಿ ನೋಡ್ರಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೊಂಡ್ರು ರುಚಿ ಆಗತ್ತೆ ರೀ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇರ್ಲಿಕ್ಕಂದ್ರೂ ಮೆಣ್ಸಿನ್ಕಾಯಿನ ಸಣ್ಣಗೆ ಕಟ್ ಮಾಡಿ ಹಾಕೊಂಡ್ರೆ ನಡೀತೈತಿ. ಬಟ್ ಇದು ಭಾಳ ಖಾರ ಐತಿ ನೋಡ್ರಿ, ಹಂಗಾಗಿ ಸ್ವಲ್ಪ ಹಾಕೊಂಡೀನಿ. ಮೆಣಸಿನ್ಕಾಯಿ ಭಾಳ ಚುರುಕು ಅದಾವ ರೀ, ಚುರುಕು ಮೆಣ್ಸಿನ್ಕಾಯಿ ಅಂತಾರಲ್ಲ ಹಂಗತೆ ಅದಾವ ಇವು ಮೆಣ್ಸಿನ್ಕಾಯಿ. ಇದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೊಳಮ್ರಿ. ಹಾಕೊಳಿಕಂದ್ರೆ ನಡೀತೈತಿ, ಬಟ್ ನಾ ಹಾಕೋತೀನಿ. ಪಲ್ಯ ಸ್ವಲ್ಪ ರುಚಿ ಅನ್ಸುತ್ತೆ ಕಲರ್ ನೋಡಿ ಅಂತೇಳಿ. ಈಗ ಏನೈತಿ ಎಲ್ಲ ಬ್ಯಾಳೆ ಹಾಕೊಂಬಿಡಮ್ರಿ. ಬ್ಯಾಳೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳಮ್ರಿ. ಈ ಸದ್ಯಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡಮ್ರಿ. ಸ್ವಲ್ಪ ನೋಡಿ ಹಾಕ್ಕೋಬೇಕ್ರಪ್ಪ, ಯಾಕಂದ್ರೆ ಹಸ್ರು ಕಾಯಿ ಪಲ್ಯದೊಳಗೆ ಆಲ್ರೆಡಿ ಉಪ್ಪಿನ ಇದ್ದೇ ಇರುತ್ತೆ. ಒಮ್ಮೊಮ್ಮೆ ಉಪ್ಪು ಉಪ್ಪು ಆಗ್ಬಿಡುತ್ತೆ ರೀ ನಮ್ಮ ಪಲ್ಯ. ಹಂಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದು ಬೇಷ್. ಈಗ ಏನು ನೋಡ್ರಿ, ಸದ್ಯಕ್ಕೆ ಸಬ್ಬಸ್ಗಿ ಪಲ್ಯನ ಈ ಥರ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಇದನ್ನು ಒಮ್ಮೆ ಹಾಕೊಂಡ್ರೆ ಮುದ್ದೆ ಮುದ್ದೆ ಆದಂಗೆ ಆಗ್ತೈತೆ ರೀ. ಹಿಂಗತೆ ದುರು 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 ಮಾಡಿಕೊಂಡು ಸ್ವಲ್ಪ ಹಿಂಗತೆ ಮಿಕ್ಸ್ ಕೊಟ್ಕೊತ ಇದು ಮಾಡಿದಂದ್ರೆ ಅದು ಕರಗ್ತೈತ್ರಿ, ಬ್ಯಾಳೆ ಕೂಡ ಕೂಡ್ತೈತಿ, ಮತ್ತು ಎಲ್ಲನೂ ಮಿಕ್ಸ್ ಆಗಿ ರುಚಿ ಆಗುತ್ತೆ. ಸೊ ಹಾಗಾಗಿ ಒಮ್ಮೆ ಹಾಕೊಳಂಗಿಲ್ಲ ರೀ ನಾನು, ಸೊ ಸ್ವಲ್ಪ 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 ಹಾಕ್ಕೊಂಬಿಡ್ತೀನಿ ನೋಡಿರಿ.
ಮೊದಲು ನನಗೆ ಸಬ್ಬಸ್ಗಿ ಪಲ್ಯ ಮಾಡೋಕೆ ಬರ್ತಿದ್ದಿಲ್ಲ ರೀ, ಆದ್ರೆ ಇಷ್ಟ ಆಕಿತ್ತು. ತಿನ್ನೋದಂದ್ರೆ ಭಾಳ ಇಷ್ಟ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಘಾಟ್ ಅದಾವೆ ರೀ, ಅದಕ್ಕಂತೇಳಿ. ಇದಿಷ್ಟೇ ಪಲ್ಯ ಹೊಂದ್ಕೊಳತ್ರಿ ಇದು. ಹೇಳಿದ್ನ ಪಲ್ಯ ಭಾಳ ಐತಂತೇಳಿ. ಇನ್ನೊಂದು ಸ್ವಲ್ಪ ಉಳ್ದೈತ್ರಿ, ಬೇಕಾದ್ರೆ ಇದು ನಾಳೆಗೆ ಮಾಡ್ಕೋಬೋದು ಪಲ್ಯನ, ಅದು ನನಗೆ ಬಿಡ್ತೀನಿ. ಇದಿಷ್ಟೇನೈತಿ ತಿರ್ಕೊಂಬಿಟ್ಟೆ ನೋಡ್ರಿ. ಆಯ್ತು, ಸಿಂಪಲಾಗಿ ರುಚಿಯಾದ ಪಲ್ಯ ರೆಡಿ, ಆರೋಗ್ಯಕರವಾಗಿರುವಂಥದ್ದು.
मग तू कधी तर ना न व्हिडिओ चालू करतास बोलती व्हिडिओमध्ये.
ಒಮ್ಮೊಮ್ಮೆ ಏನಾಗ್ಬಿಡ್ತ್ರಿ, ಕ್ಯಾಮ್ರಾ ಆನ್ ಮಾಡ್ತೀನಿ ಆ್ಯಪ, ಬಟ್ ಅದು ಕ್ಯಾಮರಾ ಕ್ಲಿಕ್ ಮಾಡ್ತೀನಿ ನೋಡ್ರಿ, ಆನ್ ಮಾಡಿರಂಗಿಲ್ಲ. ಜಸ್ಟ್ ನಾವು ಹೆಂಗೆ ಫೋಟೋ ತಗೊಳಂಗೆ ಇಟ್ಕೊಂಡಿರ್ತೀವಿ ಆ ಥರ ಕ್ಯಾಮ್ರಾ ನಾವು ಕಾಣಿಸ್ತಿರ್ತೀವಿ, ಆನೇ ಮಾಡಿರಂಗಿಲ್ಲ. ಹಂಗೆ ಸುಮ್ಮ ಹಿಡ್ಕೊಂಡು ಏನೇನೇನೇನೇನು ಮಾತಾಡಿರ್ತೀನಿ. ಬಟ್ ಆಮೇಲೆ ಏನಾಗ್ಬಿಡ್ತಂದ್ರೆ ಅದು ಗ್ಯಾಲರಿ ನೋಡೋಕರ್ ವಿಡಿಯೋನೇ ಇರಂಗಿಲ್ಲ. ಅದಕ್ಕೆ ನನ್ನ ಮಗಳು, ಮಮ್ಮಿ ನೀ ಮಾಡತ್ ವಿಡಿಯೋ ಮಾಡತ್ ನಾನು ಇದ್ರ ನೋಡಿ ಮಾಡು.
मम्मी तू ते ह्याच्यासारखं का जुट्टा घालती का मला?
ಏನು ಹಿಂದ ಕೂದಲು ಸಣ್ಣ ಅದಾವು, ಎಲ್ಲ ತೊಗೋಬೇಕಂದ್ರೆ ಅವು ಪುಸುಕ್ತಾವು.
मध्यभाग.
ಅದಕ್ಕೆ ತಲೆ ಕೂದಲ ಕಟ್ ಮಾಡಿಸ್ತೀನಿ ವಾ, ಇನ್ನೊಂದು ಸ್ವಲ್ಪ ದಿನ ಹೋಲಿ ಮುಂದೆ ಬೆಳ್ಸೋದೈತಂದ್ರೆ ನಾ ಯಾಕಂತಾಳ್ರಿ ಬೇಕಂತಕಿ ಕೂದಲ. ಮತ್ತು ಅವ್ರ ಪಪ್ಪನ ಸಪೋರ್ಟ್ ಬೇರೆ ಮಗಳಿಗೆ. ಹೋಲ್ ಬಿಡು, ಆಕಿ ಇಷ್ಟ ಇಲ್ಲ ಯಾಕೆ ಕಟ್ ಮಾಡ್ತಿ, ಹುಡುಗಿಯರಿಗೆ ಕೂದಲು ಇರ್ಬೇಕಂತಾರ. ಅದು ಖರೆ ಬಿಡ್ರಿ, ಬಟ್ ಈಗ ಸಣ್ಣವ್ರು ಅದಾರ ಏನು ಅನ್ಸಂಗಿಲ್ಲ ಅಂತ ನಾ ಅಂತೀನಿ ಅಂದ್ರೆ ಕೇಳಲ್ರಿ ಆಕಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಖಂಡಿತವಾಗ್ಲೂ ಕಮೆಂಟ್ ಮಾಡಿರಿ ವಿಡಿಯೋಗಳು ಹೆಂಗೆ ಬರ್ತಾವೆ ನಮ್ಮ ಅಂತೇಳಿ. ಎರಡು ಚಾನಲ್ದಾಗ ವಿಡಿಯೋ ಮಾಡ್ಬೇಕ್ರಿ. ಸ್ವಲ್ಪ ಎಕ್ಕರ್ಲಾಟ ನಾನು ಹೆಚ್ಚಿಗೆ ಮಾಡ್ಕೊಳತ್ತೀನಿ ನನ್ನ ಸತ್ತಕ್ಕೆ. ಯಾಕಂದ್ರೆ ಈ ಸದ್ಯಕ್ಕೆ ಮಾಡಿದ್ರೆ ಒಂದು ನಾಲ್ಕು ಕಾಸು ಬರ್ತಾವಲ್ಲ, ಹೊರಗೆ ಹೋದ್ರೆ ಈಗ ಎಷ್ಟು ಹೈರಾಣಾಗಿ ದುಡ್ದು ಬರ್ತಿದ್ವಿಲ್ರಿ. ಈಗ ಮನ್ಯಾಗನು ಮತ್ತು ಇದು ಒಂದು ನಮ್ಗೆ ಉದ್ಯೋಗನೇ ಅಪ್ಪ, ಇದರಿಂದ ತನ್ನ ಉಣ್ಣಾಕತ್ತೀವಂದ್ರೆ ಮತ್ತು ಸ್ವಲ್ಪ ಎಫರ್ಟ್ ಹಾಕಕ್ಕೆ ಏನು ಅಡ್ಡಿ ಇಲ್ಲಲ್ರಿ. ಅದಕ್ಕಂತೇಳಿ ಈಗ ಎಲ್ಲರ ನಾವು ಜಾಬ್ ಮಾಡಕ್ಕೆ ಹೋಗಲಿ, ಪ್ರೈವೇಟ್ ಇರಲಿ, ಗೌರ್ಮೆಂಟ್ ಇರಲಿ, ಯಾವುದೇ ಕೆಲಸ ಇರಲ್ಲಕ್ಕ ಮಾಡ್ತೀವಪ್ಪ ಅಂತಂದ್ರೆ ಅದಕ್ಕೆ ನಾವು ದುಡಿಯಬೇಕಾಗುತ್ತ. ಏ ಒಲ್ಲೆಪ್ಪ ಇವತ್ತು ಬೇಸರ ಆಗೈತೆ ಹೋಲ್ ಬಿಡು ಅಂತಂದ್ರೆ ನಡಿತೈತೇನ್ರಿ? ಇಲ್ಲ. ಸೊ ಅದಕ್ಕಂತೇಳಿ ಹೈರಾಣ ಆದರೂ ಸ್ವಲ್ಪ ಮಾಡಬೇಕಲ್ರಿ. ದೇವ್ರು ನಮ್ಗೆ ಇದರಿಂದ ಒಂದು ತನ್ನ ಕೊಟ್ಟನ, ನಮಗೊಂದು ದೊಡ್ಡ ದೊಡ್ಡ ಸಮಸ್ಯೆಯನ್ನ ಬಗೆಹರಿಸನ ಈ ನಿಜವಾಗ್ಲೂ ಹೇಳ್ಬೇಕಪ್ಪ ಅಂದ್ರೆ. ಅದಕ್ಕಂತೇಳಿ ದುಡಿದುಣ್ರಿ ಅಂತ ತಪ್ಪಿಲ್ಲ ನೋಡ್ರಿ. ಸ್ವಲ್ಪ ಹೈರಾಣ ಆದ್ರಾಗಲ್ಲಕ್ಕ ಆರ ಒಳ್ಳೇದಾಗುತ್ತಲ್ಲ, ಅದೇ ಹೇಳಕತ್ತೀನಿ ನಾನು ನಿಮಗೆ.
ಬೇರೆ ಕಡೆ ಹೋದ್ರೆ ನಮಗೆ ಅದು ದುಡಿಸ್ಕೊಳ್ಳಾರ್ದ ರೊಕ್ಕ ಕೊಡಲ್ಲಲ್ರಿ. ಇದು ಯಾರು ನಾವು ಓನರ್, ನಮ್ಮ ಓನರ್ ನಾವೇ ಅನ್ನೋ ಹಂಗೆ ಅನ್ನಿಸ್ತೀವಿ. ಎನಿ ಟೈಮ್ ವಿಡಿಯೋ ಸ್ಟಾರ್ಟ್ ಮಾಡ್ಬೋದು, ಎನಿ ಟೈಮ್ ವಿಡಿಯೋ ಎಂಡ್ ಮಾಡ್ಬೋದು, ಎಲ್ಲೋದ್ರೂ ಶೂಟಿಂಗ್ ಮಾಡ್ಕೋತೀವಿ. ಬಟ್ ಬೇರೆ ಕಡೆ ನಾವು ಕೆಲ್ಸಕ್ಕೆ ಹೋದ್ವಪ್ಪ ಅಂದ್ರೆ, ನಾವು ಎಲ್ಲರ ಫಂಕ್ಷನ್ಗಳಿಗೆ ಹೋಗ್ಬೇಕಂದ್ರೆ, ಫಂಕ್ಷನ್ಗಳಿಗೆ ಹೋಗ್ಬೇಕಾದಂಥ ಟೈಮ್ದೊಳಗೆ ಅವರಿಗೆಲ್ಲ ರಿಕ್ವೆಸ್ಟ್ ಮಾಡಿ ಮಟ್ಟಿ ಹೋಗ್ಬೇಕಾಕಿತ್ತು ಸುಟ್ಟಿ ತೊಗೊಂಡು. ಬಟ್ ನಮ್ಗೆ ಅದು ಅಲ್ರಿ, ನಾವು ಎಲ್ಲಾರ ಫಂಕ್ಷನ್ಗೆ ಹೋದೆ ಅಂದ್ರೆ ನಮ್ಗೆ ಕೆಲಸ ಹೆಚ್ಚಿಗದಂಗೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿಪ್ಪ. ರಿಬ್ಬನ್ಗಳು ನಿಮ್ಮ ಮಕ್ಕಳಿಗೆ <laughs> ನೀವು ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಬರತ್ತದ ವಿಡಿಯೋ, ಹಂಗಾಗಿ ಆ ಕಡೆ ಈ ಕಡೆ ನಾನೇ ಓಡಾಡಕತ್ತೀನಿ ನೋಡ್ರಿ. ಅದ್ರ ಕಡೆ ಲಕ್ಷ ಇರ್ಬೇಕಲ್ಲ, ಸೊ ಅದಕ್ಕಂತೇಳಿ. ಈಗಿನ ಬೆಂಡೆಕಾಯಿ ಮಾಡ್ಬೇಕು ನೋಡ್ರಿ. ಇದಕ್ಕೆ ಇದು ಆಯ್ತು. ಈಗ ಸಬ್ಬಸಿಗೆ ಪಲ್ಯ ಮನೆ ಎಲ್ಲ ಘಮ ಘಮ ಅನ್ನಕತ್ತೈತಿ. ಯಾಕಂದ್ರೆ ಜವಾರಿ ಐತ್ರಿ. ಆಕಿ ಕಟ್ಕೊಂಡು ಹೋಗಂದ್ರೆ ನಾಯಕಂತ ನನ್ನ ಮಗಳು. ಬೆಂಡೆಕಾಯಿ ಎಲ್ಲಿಕಂದ್ರೆ ಈಗ ಅದನ್ನ ಕೊಡ್ತಿದ್ದೀನಿ ರೀ ನಾ. ಮತ್ತು ಆಕಿನೂ ಆಪ್ಷನ್ ಇರ್ತಿದ್ದಿಲ್ಲ, ಕಟ್ಕೊಂಡು ಹೋಗಿದ್ಲು. ಈಗ ಬೆಂಡೆಕಾಯಿ ಐತಂತೇಳಿ ಆಕಿನ ಮೈ ಮಾಡ್ಬೇಡ ಮಾಡತ್ತ. ಇನ್ನೂ ಅರ್ಧ ತಾಸು ಟೈಮ್ ಐತ್ರಿ. ಅಲ್ಲಿ ಕಾಡಾದಿ ಸಾಲೆ ಅಂತ ಐತಿ ಇಲ್ಲಿ ಎದುರುಗಡೆ. ಅದು ಅರ್ಧ ತಾಸು ಮುಂಚೆಕ ಪ್ರೇಯರ್ ಆಗ್ತದ್ರಿ, ಕ್ಲಾಸ್ ಚಾಲು ಆಗುತ್ತೆ. ನಮ್ಮ ಹುಡುಗಿದು ಅರ್ಧ ತಾಸು ಲೇಟಾಗಿ ಚಾಲು ಆಗುತ್ತೆ ರೀ.
बारा.
ಮಾರಿ ತಕೋ, ಮಾರಿ ತಕೋ.
ए किती वेळ तोंड धुवायला लावते मी आता तर तो मगाशी तोंड
ತಲೆ ಹಿಕ್ಕೊಳಣ, ಮಾರಿ ತಕ್ಕೋಬೇಕು. ಇಲ್ಲಿ ಕೂಲ್ ಉಸ್ತಾವು. ನಮ್ಮ ಮಾಮ್ರಿ ಊರಿಗೆ ಬಂದಾಗ ನಾವು ತಲೆ ಬಾಚ್ಕೊಂಡು ಒಮ್ಮೊಮ್ಮೆ ಹಂಗ ನಿಂತು ಬಿಡ್ತಿದ್ವಿ. ಇಲ್ಲಿಗೆ ಬೇರೆ ಕೆಲಸ ಮಾಡಕ್ಕೆ ಹೋಗ್ತಿದ್ವಿ. ತಲೆ ಬಾಚ್ಕೊಂಡು ಗುಟ್ಟೆನಲ್ಲೇ ಬಿದ್ದೋಡ್ಯಾರ ಮಾರಿ ತಕ್ಕೋರ ಅನ್ನಕ್ಕಿ. ಏನೋ ಅನ್ಕೋಬೇಡ್ರಿ, ನಮ್ಮ ಅಮ್ಮನ ಡೈಲಾಗ್ ಇವು, ನಮ್ಮ ಅವ್ವನ ತಾಯಿದು. ಕೂದಲುಸ್ತಾವಂತ ಹೋಗ್ ನಾನು ಕೈ ತಕ್ಕೋತೀನಿ ರೀ. ಮಗಳಿಗೆ ಬೆಂಡೆಕಾಯಿ ಪಲ್ಯನೂ ಮಾಡೀನಿ ರೀ. ಇದಿಷ್ಟು ಉಳಿತು, ಭಾಳ ಆಗುತ್ತೆ ಆಕಿ ಬುತ್ತಿಗೆ, ಅದಕ್ಕೆ ತೆಗ್ದೀನಿ, ಯಜಮಾನ್ರಿಗೆ ಹಚ್ತೀನಿ. ಸೊ ಹಂಗೆ ನೋಡಿರಿ, ಆಕಿ ಬುತ್ತಿನೂ ಕಟ್ಟೀನಿ. ಎಲ್ಲ ಸ್ವಲ್ಪ ಈ ಥರ ಆಗೈತಿ. ಟೈಮ್ ಆಗತ್ತೆ ರೀ, ಮಗನ ಕರ್ಕೊಂಬರಬೇಕು ಮತ್ತೆ ಹೊಳ್ಳಿ. ಅದಕ್ಕಂತೇಳಿ ಈಗ ಮಗಳಿಗೆ ಏನೈತಿ.
किती वाजला ग मम्मी?
ಹ್ಞೂ, 11:45.
11:45.
ಹ್ಞೂ, ನಡಿ. ಸೊ ಮಗಳದ್ದು ಬುತ್ತಿ ರೆಡಿ ಐತ್ರಿ. ಆಕಿನ ಈಗ ರೆಡಿ ಹಾಕತ್ತಾಳ ನೋಡ್ರಿ. ನಾ ಎಷ್ಟು ತಲೆ ಹಿಕ್ಕೊಂಡು ರೆಡಿ ಆಗ್ಬೇಕು. ಮಗನ್ನ ಸಾಲಲಿಂತ ಕರ್ಕೊಂಡು ಹೊಂಟಿ ನೋಡ್ರಿ ಮನೆಗೆ. ಮಗಳಿಗೆ ಬಿಟ್ಟೆ. ಹಾಗೆ ಒಂದು ಫೋನ್ ಕಾಲ್ ಬಂತ ನಮ್ಮ ಆಂಟಿಯರ್ದು.
मम्मा.
ಓಪ.
उद्या दीदीला लई लई उशीर नाही.
ಹಾಂ.
मग दीदीला माझ्यासोबत नेईल मुलगी.
ಅವನಿಗೆ ಒಟ್ಟು ಸ್ನೇಹ ಕ್ಲಾಸ್ ರೂಮ್ನೇ ಬಿಡ್ತೀನಿ ರೀ, ಇವ್ನಿಗೆ ಕರ್ಕೊಂಡು ಬರ್ತೀನಲ್ಲ, ಅದಕ್ಕೆ ಒಟ್ಟು ಆಕಿ ಸಾಲಿಗೆ ಹೋಗತ್ನಾಗ ಈಕಿಗೆ ಇವ್ನಿಗೆ ಭೇಟಿ ಆಗ್ಬೇಕಂತ ನಾಳೆಗೆ. ಅದಕ್ಕೆ ನಿನಗೆ ಆಕಿ ಸಾಲಿಗೆ ಹೋಗ್ತಿರ್ತಾಳಲ್ರಿ, ಆಕಿನ ಕ್ಲಾಸ್ ಮ್ಯಾಗ ಅದ, ಇವ್ನ ಕ್ಲಾಸ್ ತಳಗದ. ಅದಕ್ಕೆ ಒಟ್ಟು ದಿದ್ದಿಗೂ ನಂಗೆ ದಿನ ಭೇಟಿ ಮಾಡ್ಸಂತನ್ರಿ. ಈಕಿಗೆ ಇವ್ನಿಗೆ ಭೇಟಿಯಾಗಿ ಆಕಿ ಕ್ಲಾಸಿಗೆ ಹೋಗ್ಬೇಕಾ?
माझा शीदा, माझा शीदा माझा सीधा वही आहे, तिथे तो लेफ्ट आहे.
ಹ್ಞೂ ಹ್ಞೂ ಏನದ?
माझं असं गेले की रूम येत आहे माझं.
ಲೆಫ್ಟ್ ರೈಟ್ ಏಕ ಕ್ಲಾಸ್?
नाही ग, असं गेल्यावर माझं
ಹಾಂ, ಮತ್ತೇನು ಇವಂದು ಸ್ಟೇಟ್ ಅದಂತ್ರಿ ರೂಮ, ಕ್ಲಾಸ್ ರೂಮ.
हे बघ, असं स्ट्रेट गेल्यावर तिथे एक माझा क्लास असतात तिथं, नाहीतर आणि नाहीतर आणि एकदा आणि एकदा एकदा दुसरं क्लास असतंय माझं.
ಹಾಂ, ಸ್ಟೇಟ್, ಇವಂದು ಸ್ಟೇಟ್ ಅದ್ರಿ.
आणि शाळा सुटल्यावर अजून एक आणि काहीतरी अशा माझं शाळा सुटतंय बघा, तेव्हा अजून क्लास वगैरे असतो ते इकडे.
ಹ್ಞೂ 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 ನೋಡಿ, ಚಲ ಚಲ. ಈಗ ಮನೆಗೆ ಬಂದೆವು ನೋಡ್ರಿ ಫ್ರೆಂಡ್ಸ. ಪಾರ್ಕಿಂಗ್ ಎಲ್ಲ ಒಣಗೈತೆ ನೋಡ್ರಿ. ಅಂದ್ರೆ ಜಿಟಿ ಜಿಟಿ ಮಳೆ ಐತಿ, ನಿಮ್ಗೆ ಕಾಣಿಸ್ತಿರ್ಬೋದು. ಇದು ವೈಟ್ ಕಲರ್ದಲ್ಲ ಇದು ಪಾರ್ಕಿಂಗ್ ಒಂದು ರಫ್ ಆ್ಯಂಡ್ ಟಫ್ ನೋಡ್ರಿ. ಈ ಥರದ್ದು ನಮ್ಮ ಎಲ್ಲ ಹಳೆ ಮನೆಗಳು ಹೋದಾಗ ಇದ್ದಾಗ ಇದ್ದು ನೋಡ್ರಿ ಫ್ರೆಂಡ್ಸ. ಬಟ್ ಇವಾಗ ಈ ಥರ ಸಿಗೋದು ಭಾಳ ಕಡಿಮೆ. ಬಟ್ ಇವು ಚಲೋ ರೀ, ಯೂಸ್ ಮಾಡಬೇಕು. ಓ
पहिला असं नव्हतं की
पहिला असंच होता, आता ते वेगळं आले. चल.
पावसाळा आलाय का?
ನಡಿ ನಡಿ ಮ್ಯಾ ನಡಿ ರಜಾ, ಮನೆಗೆ ಹೋಗೋಣ ಬರ್ರಿ.
उद्या येत नसतंय.
ಮಗನ ಸಾಲಿಂದ ಕರ್ಕೊಂಬಂದಲ್ರಿ, ಅವ್ನಿಗೆ ಹಶು ಆಗಿರ್ತೈತಿ. ನನಗೂ ಯಾಕೆ ಹಶು ಆಗೈತಿ ಇವತ್ತು, ಲಗುಟನಿಗೆ ಗಾಳಿ ಬೀಸೋದಿನಕ್ಕೆ ಹಶು ಆಗುತ್ತಂತಾರೆ ನಿಜ ನೋಡ್ರಿ. ಬರ್ರಿ ಫ್ರೆಂಡ್ಸ, ಊಟ ಮಾಡೋಣಂತ. ಒಂದು ಚಪಾತಿ ಉಣ್ತೀನಿ ರೀ, ಮತ್ತು ಆಮೇಲೆ ಉಳ್ದಿದ್ದ ಕೆಲಸ ಮಾಡ್ಕೋತ್ಕೊಂಡಿರ್ತೀನಿ. ಒಂದು ಚಪಾತಿ ತಿಂದೆ ರೀ ನಾನು, ಪಿಲ್ಲು ಹಾಗೆ ಹಚ್ಕೊಟ್ಟಿನಿ. ಅವನು ಊಟ ಮಾಡ್ತಾನೆ ಈ ಸದ್ಯಕ್ಕೆ. ಸಮಾಧಾನ ಹಾಕತ್ರಿ, ಯಾಕನ ಹಶು ಆಗ್ಬಿಡ್ತು ನೋಡ್ರಿ ಇವತ್ತು. ಮುಂಜಾನೆ ಮಲ್ಲೆ ಮುಂಜಾನೆ ಪಾವು ಬಜ್ಜಿ ಡಾಲಿಲ್ರಿ ಅದು ಹೊಟ್ಟಿ ಕೆಟ್ಟ ಅಲ್ರಿ.
मोठे मोठे मासे.
ನೀವು ಹೊಟ್ಟೆ ತುಂಬ ಊಟ ಮಾಡೋದು, ಒಂದು ರೊಟ್ಟಿ ಚಪಾತಿ ಉಣೋದನ್ನ ಬೇರೆ, ಪಾವು ಬಜ್ಜಿ ತಿನ್ನೋದು ಬೇರೆ. ಅಂದ್ರೆ ದಿನ ಏನು ನಾವು ಮಾಡಂಗಿಲ್ಲ ಬಿಡ್ರಿ, ಯಾವಾಗಾರು ಒಮ್ಮೆ ಮಾಡ್ತೀವಿ. ಈ ಚಾ ಪುಡಿ ಅದಿಷ್ಟು ದಿನ ಲೂಸ್ ಇಲ್ಲೇ ತಂದಿದ್ದು, ಅದು ಎಷ್ಟು ಹಾಕಿದ್ರು ಖಡಕ್ ಅಂತ ಅನಿಸ್ತಿದ್ದಿಲ್ಲ. ಹಂಗಾಗಿ ಎಷ್ಟಕ್ಕೊಂದು ಹಾಕಿ ರೂಢ ಆಗ್ಬಿಟ್ಟೈತಿ. ಇದು ಸ್ವಲ್ಪ ಭಾಳ ಖಡಕ್ ಐತ್ರಿ, ಇದು ಒಂಚೂರು ಹಾಕಿದ್ರೆ ಸಾಕು ಮಸ್ತ್ ಅದ್ರ ಚಾ. ಹಂಗಾಗಿ ರೂಢ ತಪ್ಪದಂಗೆ ಆಗ್ಬಿಟ್ಟೈತಿ ಸದ್ಯಕ್ಕೆ, ಆಳತಿ ತಪ್ಪದಂಗೆ ಆಗೈತಿ. ಇನ್ನೊಂದು ಕಪ್ ಚಾ ಪಿಲ್ಯ ಆಯ್ತಲ್ಲಪ್ಪ ನಿಂದು. ಅದು ಚಪಾತಿ ಫುಲ್ ಪಟಕನ ಕಲಸ್ ಮಾಡಿದ್ರೆ ಚಾ ಕೊಡ್ತೀನಿ, ಇಲ್ಲಿಕ್ಕಿಲ್ಲ. ಚಾ ಬೇಕಾ ಬೇಡ? ನಮ್ಮಪ್ಪ ತಿನ್ನು ಪಟಾತ. ಇನ್ನೊಂದು ಚಪಾತಿ ಕೊಡಿ ಇನ್ನೊಂದ್ ಅರ್ಧ. ಆ ಬಾ, ಒಂದ್ ಕೊಳ್ಳಿ ಅರ್ಧ ಕೊಳ್ಳಿ, ಒಂದ್ ಕೊಳ್ಳಿ ತಿನ್ನು, ಪಟ್ ಪಟ್ ತಿನ್ನು, ತಿನ್ನು, ಪಟ್ ಪಟ್ ಫಿನಿಶ್ ಮಾಡಿ ನೋಡು. ಪಿಲ್ಲುಗೂ ಚಾ ಬೇಕಂತ್ರಿ, ಅವು ಕೊಡ್ತೀನಿ ಈಗ, ಇದ್ರಾಗ ಹಾಕಿ ಕೊಡ್ತೀನಿ ನಿನಗ, ತಿನ್ನು.
नाही भरून देऊ नको मम्मी, भरून देऊ नको बघ.
ಹಾ ಇಲ್ಲೇ ಬರೋ ಕೊಡೋಕೆ ಇಲ್ಲಿ ನಾ ಒಂದ ಕಪ್ ಇಡ್ತೀನಿ, ಅದ್ರಾಗ ನೀನು ಒಂದು ಗುಟ್ಟು ಕೊಡ್ತೀನಿ.
तेवढ्या छोट्या कप मध्ये भरून देऊ नको.
ತುಂಬಿ ಕೊಡಬೇಡ ಅನ್ನಕತ್ತನ್ರಿ, ತುಂಬಿ ಕೊಡಕ್ ನಾನಾ ಅಷ್ಟು ಮಾಡ್ಕೊಳಕತ್ತಿಲ್ಲ, ನಾನಾ ಸ್ವಲ್ಪ ಮಾಡ್ಕೊಳಕತ್ತೀನಿ. ಕುದಿಲ್ರಿ ಇದೊಂದು ಸ್ವಲ್ಪ. ಸಣ್ಣಗ ಮಳಿ ಐತ್ರಿ, ನಿಮ್ಗೆ ಕ್ಯಾಪ್ಚರ್ ಆಗದೆ ಇರ್ಬೋದು, ಬಟ್ ಮಳಿಗೆ ಬಿಸಿ ಚಾ ಮಾಡ್ಕೊಂಡ್ರೆ ಕಾಂಬಿನೇಷನ್ ಸೂಪರ್ ಆಗಿರುತ್ತಲ್ರಿ.
ಪಿಲ್ಲಿಗೂ ಸೊಸೆ ಬಂದೀನಿ ರೀ ಒಂದು ಎರಡು ಗುಟ್ಟಕ್ನಷ್ಟು. ಯಾವಾಗಲೂ ಮಧ್ಯಾಹ್ನ ಟೈಮ್ದಾಗ ಸ್ವಲ್ಪ ಕುಡಿಯೋದು ಕಡಿಮೆನೇ ಬಿಡ್ರಿ. 1:30 1:45 ಆಗಕ್ಕೆ ಬಂದೈತೆ ಟೈಮ. ಹೋಗ್ಯಾನದಾವು, ಇನ್ನು ಬಾಂಡೆ ಅದಾವು. ಆಗಲೇನೆ ಬಂದು ಊಟನೇ ಮಾಡಿದ್ರೆ ಆಗೋಗ್ಬಿಡ್ತಿತ್ತು. ಹಾಗೆ ನಮ್ಮ ಫ್ರೆಂಡ್ ಒಬ್ಬರು ಕಾಲ್ ಮಾಡಿದ್ರು, ಭಾಳ ದಿವಸದ ಮ್ಯಾಗ ಕಾಲ್ ಮಾಡಿದ್ರು ಅವರು. ಹಿಂಗೆ ನನ್ನ ನಂಬರ್ ಒಬ್ಬರ ಕಡೆಯಿಂದ ಇಸ್ಕೊಂಡು, ನೀವು ಮೊದಲು ಚಪಾತಿ ತಿಂದು ಹೊರಗೆ ಬಾ. ಚಾದ ಹಂಬಲ ಎಟ್ಟೈತೆ ನೋಡ್ರಿ ಮಕ್ಳಿಗೆ. ನಾ ಇನ್ನೂ ಹೆಚ್ಚು ರಾಟಿ ಇಟ್ಟು ರೂಢ ಇಟ್ಟಿಲ್ಲ. ಚಪಾತಿ ಫಿನಿಶ್ ಮಾಡು, ಚಾ ಕುಡಿ. ಇರ್ಲಿಕ್ಕಿಲ್ಲ ಒಂದು ಯಾವ್ದಾರ ಆಸೆ ತೋರಿಸ್ಬೇಕ್ರಿ ಮಕ್ಕಳಿಗೆ, ಅಂದ್ರೆ ಮಾಡ್ತಾರ, ಇರ್ಲಿಕ್ಕೆ ಮಾಡಲ್ಲ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಫ್ರೆಂಡ್ ಜೊತೆಗೆ ಯಾವಾಗಲೂ ಫೋನ್ ಬಂತಂದ್ರೆ ನಾನು ಫೋನ್ ಇಟ್ಟ ಮ್ಯಾಗ ಕೆಲಸ ಚಾಲೂ ಮಾಡಲ್ರಿ. ಬಟ್ ಆದ್ರೆ ಹಿಂಗೆ ಕುಂತ್ಬಿಟ್ಟೆ ಎಷ್ಟೋ ತನ ಅವ್ರ ಜೊತೆಗೆ ಮಾತಾಡ್ಕೋತ ಟೈಮ್ನ ಆಗೋಗ್ಬಿಡ್ತು. ಸೊ ಹಾಗಾಗಿ ಈಗ ಮಾಡೋಕೆ ಬೇಸರದಂಗೆ ಆಗೈತಿ. ಈಗ ಏನೇಮಿಲ್ರಿ, ಇಷ್ಟು ಚಹಾ ಕುಡಿತೀನಿ, ಅವನು ಇಷ್ಟು ಊಟ ಮಾಡ್ದ, ಅವ್ನು ಟ್ಯಾಬ್ಲೆಟ್ ತೊಗೊತೀನಿ ರೀ ಫ್ರೆಂಡ್ಸ. ಅವ್ನಿಗೆ ಇಷ್ಟು ಔಷಧಿ ಹಾಕ್ತೀನಿ, ನನ್ನ ನೆಗಡಿ ಇದು ಏನೋ ಔಷಧಿ ಐತ್ರಿ. ಸೊ ಒಂದು ಅರ್ಧ ತಾಸು ಮುಕ್ಕೊಂಬಿಡ್ತೀವಿ, ಅಷ್ಟೊತ್ತಿಗೆ ಯಜಮಾನ್ರು ಬರ್ತಾರ. ಬಂದ್ಮ್ಯಾಗ ಆ ಕಡೆ ಏನೋ ಮನೆ ಕಡೆ ಹೋಗಮಂತಾರ, ಏನು ಮಾಡ್ತಾರ ನೋಡ್ಬೇಕು. ಇನ್ನ ಫೋನ್ ಮಾಡ್ತೇನೆ ಇದ್ರಿ, ಇನ್ನ ಫೋನ್ ಬಂದಿಲ್ಲ. ಆ ಕಡೆ ಇನ್ನೂ ಸ್ವಲ್ಪ ಕೆಲಸ ಐತಲ್ರಿ ಮಾಡಿಸ್ಕೊಳೋದು. ಸೊ ಅದಕ್ಕಾಗಿ ಚಾ ಕುಡಿಯನ್ರಿ ಮೊದಲು, ಆಮೇಲೆ ಸಿಗ್ತೀನಿ.
काल म्हणजे काय एवढं लेट आले ना, सांगू नका, तेवढं लेट आले.
ಬಿಸಿ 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 ಅನ್ನ ನೋಡ್ರಿ ಫ್ರೆಂಡ್ಸ, ಇದು ರೇಷನ್ ಅಕ್ಕಿ ಅನ್ರಿ. ಚಲೋ ಅಕ್ಕಿ.
ಏ, ಅದ್ರದ್ದು ಯಾಕೆ ಹಚ್ಚಿದೆ? ಸ್ವಚ್ಛ ತೊಳೆದು ಹಚ್ಚಿದೇನು?
ಹ್ಞೂ, ಎಲ್ಲ ತೊಳೆದು ನೋಡಿ ಹೆಚ್ಚಿನ್ರಿ, ಹಂಗೆ ಹಿಂಗೆ ಹಚ್ತೀನಿ.
12:30, 12:30ला आल्या, 12:30, 11 असेल.
ಅಕ್ಕ ಚಲೋ ಹಾಕಿಲ್ಲ.
ಕಲಸಿಗೋ ಅಕ್ಕಿ ಮೊನ್ನೆ ಅಂತಿದ್ದಲ್ಲ ನಿಮಗೆ, ಈಗಿರ್ಲಕ್ಕ 1ನೇ ತಾರೀಕಿಂತನೇ ಹಿಂಗೆ ಇವೇ ಮಾಡಮ್.
7:45, 7:45, 3-2 आले.
ಏ, ಅವು ಅಕ್ಕಿ ಬರೋರಿಲ್ಲ ಪರ ಅವನಿಗೆ ಹೇಳಿ ನಾ ಪರದ್ ಕೊಡ್ತತೆ ತಂದು ಕೊಡಂದ ನಾವು ನವೀನ್ ಹೊಸದು ಮಾಲ್ ಬರೋಣ ಕೊಡ್ತಂದ ನನಗೆ ಅವ.
ಎಲ್ಲ ಹಸನ್ ಮಾಡಿ 2-3 ಸರಿ ತೊಳೆದು ಮಾಡೀನಿ. ಬಿಸಿ ಬಿಸಿ ಬಿಸಿ.
ಕೊಟ್ಟು ಬಿಡ್ತೀನಿ ಅವನಿಗೆ. ನಿಂಗೆ ಹೇಳ್ಬೇಕು ಅಷ್ಟು ಥೋಡಿ ಇಟ್ಕೊ, ಉಳ್ಕಿದ ಪದ ಕೊಟ್ಟು ಬಿಡ್ತೀನಿ.
ಹ್ಞೂ, ಸುಡು ಸುಡು.
ಬಾನ್ಗಿನ್ ಮಾಡಬೇಡ, ತರ್ತೀನಿ. ನಂಗೆ ಹೇಳ್ಬೇಕಿಲ್ಲ, ಫೋನ್ ಹಚ್ಚಿ ತರ್ತಿಲ್ಲ. ಈಗ ಬರ 10 ಕಿಲೋ ಈಗ ಬರ ಕೆಲ್ಸಿನ ಬರ ಫೋನ್ ಹಚ್ಚಿ ಅಂತ ತರ್ತಿದ್ದಿಲ್ಲ.
ನಿಮ್ಮ ಅಣ್ಣ ಅಂದಿದ್ದು ಅಕ್ಕಿ ಕಲಸಾಗ್ಯವ್ರಿ ಅಂತೇಳಿ. ಹ್ಞೂ, ಇಲ್ಲಿ ತೋರ್ರಿ.
नाव कोयसे बाई
ಸ್ವಚ್ಛ ತೊಳೆದಿಲ್ಲ.
ಹ್ಞೂ ರೀ.
नाही हा.
ಏ, ನಾನು ಹುಚ್ಚ ಕಾಣಿಸುತ್ತೀನಿ ನಿಮಗೆ? ನನಗಿನ್ನ ಸ್ವಚ್ಛಿದ್ರೇನು? ಆ
ಸ್ವಚ್ಛ ಅದು ಅಂದರೆ
ಹೆಣ್ಮಕ್ಳು ಮನ್ಯಾಗ ಎರಡು ಸ್ವಚ್ಛ ಮಾಡ್ತೇವು ಅಂದ್ರೆ ಭೀ ಕೇಳ್ತೀರಿ. ಆ ಮಾವ ಪಡಿತೈತಿರಿ ಅದ್ರ ಅದೇನು ಸ್ವಚ್ಛಗ ನಿಮಗೆ.
ಅವೇ ಯಾರು ಸ್ವಚ್ಛ ತೊಳೆದು ಕೊಡ್ತಾನೆ ಅಡ್ಕೆ.
ಹಾಂ, ಅದು ಚಲೋನು ಊಟಕ್ಕೆ?
ಸ್ವಚ್ಛ ತೊಳೆದು ಕೊಡ್ತಾನ ಅವ್ನಿಗೆ ಪೈಲೆ ತಾಕೀತದ.
ಹ್ಞೂ, ಸೈಡಿಗೆ ಇಟ್ಕೊಂಬಿಡ್ರಿ, ತಾಟ್ನ್ಯಾಗ ಇಟ್ಕೊಂಡು ಊಟ ಮಾಡ್ರಿ.
ಅವ್ರಿಗೆ ತಾಕೀದು ಇರ್ತದ ಪೈಲೇನೆ.
ಏನು?
ಅದೆಲ್ಲ ಸ್ವಚ್ಛ ತೊಳೆದು ಕೊಡೋತೇಳಿ ಅಡಿಕೆ ಸ್ವಚ್ಛ ತೊಳೆದು
ಹ್ಞೂ, ಏನು ಓನ್ ನೀವೇನು ನೋಡಿರ್ತೀರೇನು ಹೋಗಿ? ನೋಡ್ರಿ, ಹಿಂಗದಾರ ನಮ್ಮ ಯಜಮಾನಪ್ಪ,
ಮುಂದೆ ಮಾಡ್ಕೊಂತ ಹೋಗ್ತೀವಿ ನಾವು ಅದು.
ಗುಂಡಪ್ಪ ಯಜಮಾನಪ್ಪ. ಅಪ್ಪನ ಜೆರಾಕ್ಸ್ ನೋಡ್ರಿ ಇದು.
शाळेमध्ये ABCD शिकवले.
ನಮ್ಮ ಪಿಲ್ಲು ಯಾರು ಹಂಗದನ ನೀವು ಹೇಳ್ರಿ, ಕಮೆಂಟ್ ಮಾಡಿ.
ನೋ ಐತಾ ಊರ್ ಬಡತಂದಾನೆ.
ಸಾವ್ಕಾಸ್.
ಮತ್ತೆ ಐಸ್ ಕ್ರೀಮ್ ಬೇಡ ಮ್ಯಾಲ.
ನೋಡಿದ್ರಲ್ಲ, ಇವತ್ತಿನ ಲಾಗ ಇಷ್ಟೇ ನೋಡ್ರಿ. ಸ್ವಲ್ಪ ಬಿಸಿಲು ಬಿಸಿಲು ಬೀಳಾತೈತಿ. ಮಳೆಗಾಲದಾಗ ಬಿಸಿಲು ಬಿದ್ದರೆ ಅಪರೂಪ, ಬ್ಯಾಸಿಗೆಗ ಸ್ವಲ್ಪ ಮಾಡತ್ತಂದ್ರೆ ಅಪರೂಪ ಅದ ನೋಡ್ರಿ. ಆದ್ರೂ ಈ ವರ್ಷ ಬ್ಯಾಸಿಗೆಗೆ ಎಷ್ಟು ಇದು ಅನಿಸ್ತೈತಲ್ಲ, ಮಳೆ ಬರ್ಬೇಕಪ್ಪ ಅಂತೇಳಿ. ಮಳೆ ಬಂತ ಈ ಸದ್ಯಕ್ಕೆ ಬ್ಯಾಸರ ರೀ, ಬಿಸಿಲು ಯಾವಾಗ ಬೀಳ್ತಾನಾಗ ಅನ್ಸುತ್ತೆ. ನಮ್ಮ ಇನ್ನೊಂದು 8-10 ದಿನ ಹೋದ್ಮ್ಯಾಗ ಹಾಸಿಗೆ ಅವನ್ನೆಲ್ಲ ಹಿಂಡಿ ಹಾಕಿ ಹೋದವ್ರಿ. ಸೊ ಆ ಟೈಮ್ದಾಗ ಸ್ವಲ್ಪ ಬಿಸಿಲು ಬೀಳ್ಬೇಕ್ರಪ್ಪ. ನಮ್ಮ ಮನೆ ವಾಸ್ತುಶಾಂತಿ ಆಗಿ ಆಗೋವರೆಗೂ ಸ್ವಲ್ಪ ಬಿಸಿಲು ಚಾಲೂ ಆಗ್ಬೇಕ್ರಿ, ಅಂದ್ರೇ ಒಳ್ಳೇದು. ಯಾಕಂದ್ರೆ ಎಲ್ಲರೂ ಬರೋರು ಹೋಗೋ ಮಂದಿ ಇರ್ತಾರೆ, ಹೈರಾಣ ಆಗ್ಬಾರ್ದು ನೋಡ್ರಿ. ಅದಕ್ಕಂತೇಳಿ ಸುಸೂತ್ರವಾಗಿ ಆಗ್ಬೇಕು ನೋಡ್ರಿ ಎಲ್ಲನೂ. ಓಕೆ ರೀ, ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಎಲ್ರಿಗೂ ಬಾಯ್.
ಹಾಂ.